ಮತದಾನ ಅಂತೂ ಮುಗೀತು, ರಿಸಲ್ಟ್ ಜೂನ್ 4ಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಯಾರು ಎಷ್ಟು ಸ್ಥಾನ ಗೆದ್ಕೋತಾರೆ, ಯಾವ್ಯಾವ ಕ್ಷೇತ್ರಗಳು ಕಾಂಗ್ರೆಸ್ ಪರವಾಗಿ ಇದಾವೆ? ಹಾಸನ, ಬೆಂಗಳೂರು ಗ್ರಾಮಾಂತರ, ಇನ್ನು chitradurga, ಇನ್ನು ಮತ್ತೊಂದು ಬಹಳ ಮುಖ್ಯವಾಗಿ ಬೆಂಗಳೂರು ಉತ್ತರ, ತುಮಕೂರು, ಈ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಅಂತ. ಚುನಾವಣೆ ಮತದಾನ ಅಂತೂ ಮುಗೀತು, ರಿಸಲ್ಟ್ ಜೂನ್ 4ಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಆದ್ರೆ ಈ ರಿಸಲ್ಟ್ ಹಾಗೆ ವೋಟಿಂಗ್ ಇದರ ನಡುವೆ ಇರುವಂತ ಟೆನ್ಷನ್ ಅಂದ್ರೆ ಕರ್ನಾಟಕದಲ್ಲಿ ಯಾರು ಎಷ್ಟು ಸ್ಥಾನ ಗೆದ್ಕೋತಾರೆ? NDA ಮೈತ್ರಿ BJP JDS 28ರಲ್ಲಿ 24, 25 ಗೆಲ್ತೀವಿ ಅಂತ ಯಡಿಯೂರಪ್ಪನವ್ರು ಹೇಳಿದ್ದಾರೆ. ಹಾಗೇನೆ ಈ ಕಡೆ ಕಾಂಗ್ರೆಸ್ ಹೇಳ್ತಾ ಇದೆ ನಾವು 20 ಗೆದ್ಕೋತೀವಿ ಅಂತ. ಹಾಗಾದ್ರೆ ಯಾರು ನಿಜಕ್ಕೂ 20 ಗೆದ್ಕೋತಾರೆ, ಯಾರು ನಿಜಕ್ಕೂ 24, 25 ಗೆದ್ಕೋತಾರೆ? ಅಸಲಿಗೆ ಏನ್ ಆಗಬಹುದು? ಯಾವ್ಯಾವ ಕ್ಷೇತ್ರಗಳು ಕಾಂಗ್ರೆಸ್ ಪರವಾಗಿ ಇದಾವೆ, ಕಾಂಗ್ರೆಸ್ ಎಷ್ಟು ಕ್ಷೇತ್ರಗಳನ್ನು ಗೆದ್ಕೋಬಹುದು ಅನ್ಸುತ್ತೆ ಅನ್ನುವ ಲೆಕ್ಕಾಚಾರನ ನಿಮ್ಮ ಮುಂದೆ ಇಡ್ತೀವಿ. ಅದು ಕೂಡ ಕ್ಷೇತ್ರವಾರು, ಯಾವ ಕ್ಷೇತ್ರಕ್ಕೆ ಹೋದಾಗ ಅಂದ್ರೆ ಇಡೀ ಕರ್ನಾಟಕವನ್ನ ಒಂದು ಮತದಾರನ ಮನದಾಳವನ್ನ ನೀವು ನೋಡಿದ್ರೆ ನಮ್ಮ Oneindia Kannadaದಲ್ಲಿ ಎಲ್ಲ ಲೋಕಸಭಾ ಕ್ಷೇತ್ರಗಳಿಗೆ ಹೋಗಿ ಬಂದಿದೀವಿ. ಆ ಕ್ಷೇತ್ರಗಳ ಮತದಾರನ ಮನದಾಳವನ್ನು ಅರ್ಥಕೊಂಡಾಗ ಎಷ್ಟು ಕ್ಷೇತ್ರಗಳನ್ನ ಅಸಲಿಗೆ ಕಾಂಗ್ರೆಸ್ ಗೆಲ್ಬೋದು, ಎಷ್ಟು ಕ್ಷೇತ್ರಗಳನ್ನ ಬಿಜೆಪಿ ಗೆದ್ಕೋಬಹುದು, ಬಿಜೆಪಿ JDS ಮೈತ್ರಿ ಗೆದ್ಕೋಬಹುದು ಅನ್ನೋ ಲೆಕ್ಕಾಚಾರ ಯಾವ್ಯಾವ ಕ್ಷೇತ್ರ ಅಂತ ಕೂಡ ನಿಮ್ಮ ಮುಂದೆ ಇಡ್ತೀವಿ. ಅಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಒಂದು 8 ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ಕೊಳ್ಳುವಂತ ಸಾಧ್ಯತೆ ಇದೆ. ಅದು ಯಾವ ಕ್ಷೇತ್ರಗಳು ಅಂದ್ರೆ ಕೆಲವು ಕ್ಷೇತ್ರ ಎಡ್ಜ್ ಇದೆ, ಅಂದ್ರೆ ಕೆಲವೊಂದು ಕ್ಷೇತ್ರಗಳಲ್ಲಿ ಒಂದು 50,000 50,000 ಮತಗಳ ಆಚೆ ಈಚೆ ಆಗುವಂತ ಸಾಧ್ಯತೆ ಕೂಡ ಇದೆ. ಯಾವ್ಯಾವ ಕ್ಷೇತ್ರಗಳು ಹಾಗಾದ್ರೆ ಆ ಒಂದು ಲೆಕ್ಕಾಚಾರ ನೋಡೋದಾದ್ರೆ ಬಹಳ ಮುಖ್ಯವಾಗಿ ಇಡೀ ದೇಶದಲ್ಲೇ ಚರ್ಚೆ ಆದಂತ, ಇಡೀ ರಾಜ್ಯದಲ್ಲೇ ದೊಡ್ಡ ಚರ್ಚೆ ಹುಟ್ಟು ಹಾಕಿದಂತ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ಗ್ರಾಮಾಂತರ. ಕಾಂಗ್ರೆಸ್ಗೆ ಎಲ್ಲೋ ಒಂದು ಕಡೆ ಕಳೆದ ಬಾರಿ ಗೆದ್ದುಕೊಂಡಿದ್ದಂತ ಒಂದೇ ಒಂದು ಲೋಕಸಭಾ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರವನ್ನು ಮತ್ತೆ ಗೆದ್ದುಕೊಳ್ಳಲೇಬೇಕು ಕಾಂಗ್ರೆಸ್ ಅಂತ ಶತ ಪ್ರಯತ್ನವನ್ನ ಮಾಡಿದೆ. ಇಲ್ಲಿ DK Shivakumar ಅವರು ತಮ್ಮ ಅಸ್ತಿತ್ವವನ್ನು ಸಾಬೀತು ಮಾಡ್ಕೋಬೇಕು ಅಂದ್ರೆ ಬೆಂಗಳೂರು ಗ್ರಾಮಾಂತರವನ್ನ ಗೆದ್ಕೋಬೇಕು. ಯಾಕಂದ್ರೆ ಇಲ್ಲಿ DK Shivakumar ಅವರಿಗೆ ಒಕ್ಕಲಿಗ ಮತಗಳು ದಂಡಿಯಾಗಿ ಬಂದಿದ್ದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ. ಈ ಮಂಡ್ಯ ಭಾಗದಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳನ್ನು ಗೆದ್ದುಕೊಳ್ಳೋಕೆ ಸಾಧ್ಯ ಆಗಿದ್ದು DK Shivakumar ಅವರು, ನಾನು ಕೂಡ ಒಬ್ಬ ಒಕ್ಕಲಿಗ, ನನ್ನನ್ನು ಕೂಡ ಒಂದ್ಸಾರಿ ಅವಕಾಶ ಕೊಡಿ ಮುಖ್ಯಮಂತ್ರಿ ಆಗೋದಿಕ್ಕೆ, ದೇವೇಗೌಡರಿಗೆ ಕೊಟ್ಟಿದ್ದೀರಾ, ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದ್ದೀರಾ, ನನಗೂ ಕೊಡಿ ಅಂತ ಪದೇ ಪದೇ ಕೇಳ್ಕೊಂಡಿದ್ರಿಂದ ಈಗ ಮತ್ತೊಮ್ಮೆ ಸಾಬೀತು ಮಾಡಬೇಕಾದಂಥ ಪರಿಸ್ಥಿತಿ ಇದೆ. DK Shivakumar ಅವರಿಗೆ ನಾನು ಇಲ್ಲಿಯ ನಾಯಕ, ನನಗೆ ಮುಂದಿನ ಮುಖ್ಯಮಂತ್ರಿ ಸ್ಥಾನ ಬೇಕು ಅಂದ್ರೆ ಅವರು ಈ ಬಾರಿ ಗೆಲ್ಲಬೇಕು. ಹಾಗಾದ್ರೆ ಬೆಂಗಳೂರು ಗ್ರಾಮಾಂತರ ಎಲ್ಲ ಒಂದು ಕಡೆ ಲೈಟ್ ಆಗಿ ಕಾಂಗ್ರೆಸ್ ಪರವಾಗಿ ಗೆಲ್ಲುವ ಸಾಧ್ಯತೆ ಇರುವಂತ ಕ್ಷೇತ್ರ ಅಂತ ಅನ್ನಿಸ್ತಾ ಇದೆ. ಮತ್ತೊಂದು ಕ್ಷೇತ್ರ ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ಇಲ್ಲಿ ಹಾಸನ.
ಭಾರಿ ವಿವಾದಕ್ಕೊಳಗಾದಂಥ ಇಲ್ಲಿನ ಸಂಸದ ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋಗಳು ಅಂತ ಹೊರಗೆ ಬಂದಂಥ ಒಂದಷ್ಟು ವಿಡಿಯೋಗಳಿಂದ ಹೊರಗೆ ಬಂದ ನಂತರ, ಅಂದ್ರೆ ಅದು ಹಾಸನದಲ್ಲಿ ಆ ಚುನಾವಣೆಗಿಂತ, ಅಂದ್ರೆ ಈ ಏಪ್ರಿಲ್ 26ಕ್ಕಿಂತ ಒಂದು 6 ದಿನ 7 ದಿನ ಒಂದು ವಾರ ಮೊದಲು ಆ ವಿಡಿಯೋಗಳು ಹೊರಬರೋಕ್ ಸ್ಟಾರ್ಟ್ ಆದ್ವು, ಚರ್ಚೆ ಶುರುವಾಯಿತು. ಅದಕ್ಕಿಂತ ಒಂದು ವಾರ, ಅಂದ್ರೆ ಚುನಾವಣೆಗಿಂತ ಮತದಾನಕ್ಕಿಂತ ಏಪ್ರಿಲ್ 26ಕ್ಕಿಂತ ಒಂದು ವಾರ ಮೊದಲಿಂದ ಈ ಚರ್ಚೆ ಶುರುವಾದಾಗ ಇಲ್ಲಿ ಒಂದು ಕಡೆ ನಿಧಾನಕ್ಕೆ ಕಾಂಗ್ರೆಸ್ ಪರವಾದ ಒಲವು ಶುರುವಾಯಿತು. ಪ್ರಜ್ವಲ್ ರೇವಣ್ಣ ವಿರೋಧಿ ಅಲೆ ಆ ಕೊನೆ ಕ್ಷಣದಲ್ಲಿ ಶುರುವಾಗಿದ್ದು. ಈ ಏನು ಎಜುಕೇಟೆಡ್ ಅಂದ್ರೆ ಸಿಟಿ ಭಾಗದಲ್ಲಿರುವಂತ, ಅಂದ್ರೆ ಸಿಟಿ ಅವ್ರ ಎಜುಕೇಟೆಡ್ ಅಂತಲ್ಲ, ತಪ್ಪು ತಿಳ್ಕೊಬೇಡಿ, ಅಂದ್ರೆ ಸ್ವಲ್ಪ ಈ ಏನು ಮೊಬೈಲಲ್ಲಿ ಜಾಸ್ತಿ ಆಕ್ಟಿವ್ ಆಗಿರುವಂತ ಮತದಾರರು ಸಿಟಿ ಕಡೆ ಇರ್ತಾರೆ, ಹಳ್ಳಿ ಕಡೆ ಜನ ಜಾಸ್ತಿ ಆಂಡ್ರಾಯ್ಡ್ ಮೊಬೈಲ್ ಎಲ್ಲ ನೋಡಲ್ಲ, ಅವರಿಂಥ ವಿಡಿಯೋಗಳನ್ನ ನೋಡಲ್ಲ ಅನ್ನೋ ಆ ಅರ್ಥದಲ್ಲಿ ಎಜುಕೇಟೆಡ್ ಅಂತ ಹೇಳ್ತಾ ಇದ್ದೀನಿ. ಸೊ ಆ ರೀತಿಯ ಮತದಾರರು ಶ್ರೇಯಸ್ ಪಟೇಲ್ ಕಡೆ, ಕಾಂಗ್ರೆಸ್ ಕಡೆ ಒಲವು ತೋರೋದಕ್ಕೆ ಈ ಘಟನೆ ಕಾರಣ ಆಯಿತು. ಬಹುಶಃ ಈ ಎರಡು ಕ್ಷೇತ್ರಗಳು ಎಡ್ಜಲ್ಲಿರುವಂಥದ್ದು. ಇನ್ನು chitradurga, ಇಲ್ಲಿ ಕೊನೆ ಕ್ಷಣದಲ್ಲಿ ಗೋವಿಂದ್ ಕಾರಜೋಳ ಅವ್ರನ್ನ ಕೊನೆಯ ಏನೋ ಲಿಸ್ಟ್ ಅಲ್ಲಿ ಅನೌನ್ಸ್ ಮಾಡಿದ್ರು ಅಭ್ಯರ್ಥಿಯಾಗಿ. BN Chandrappa ಸ್ಥಳೀಯರು, ಗೋವಿಂದ್ ಕಾರಜೋಳ ಅವರು ಬಾಗಲಕೋಟೆ ಅವರು, ಈ ರೀತಿಯ ಒಂದಷ್ಟು ವಿರೋಧಗಳಿದೆ. ಹಾಗಾಗಿ ಇಲ್ಲಿ ಸ್ಥಳೀಯ ಅಭ್ಯರ್ಥಿಗೆ ಜನ ಮತ ಚಲಾಯಿಸಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. chitradurgaವನ್ನು ನೋಡಿದಾಗ BN Chandrappa ಪರವಾದಂತಹ ಒಲವಿದೆ. ಹಾಗಾಗಿ ಈ ಕ್ಷೇತ್ರ ಕಾಂಗ್ರೆಸ್ಗೆ ವರವಾಗುವಂತ ಲಕ್ಷಣ ಕಾಣಿಸ್ತಾ ಇದೆ. ಇನ್ನು ಮತ್ತೊಂದು ಬಹಳ ಮುಖ್ಯವಾಗಿ ಬೆಂಗಳೂರು ಉತ್ತರ, ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಮತದಾರರನ್ನ ಹೊಂದಿರುವಂತಹ ಕ್ಷೇತ್ರ, 32 ಲಕ್ಷ ಮತದಾರರು. ಇಲ್ಲಿ ಶೋಭಾ ಕರಂದ್ಲಾಜೆ ಉಡುಪಿ ಚಿಕ್ಕಮಗಳೂರಿನಿಂದ ಗೋ ಬ್ಯಾಕ್ ಅನುಭವಿಸಿ ಬಂದಿದ್ದವರು. ಹಾಗಾಗಿ ಅವರಿಗೆ ಬೆಂಗಳೂರು ಉತ್ತರದಲ್ಲಿ ಇದೊಂಥರ ಅತಿಥಿ ಕ್ಷೇತ್ರ. ಇಲ್ಲಿ 2004ರಲ್ಲಿ ಸಾಂಗ್ಲಿಯಾನ ಬರ್ತಾರೆ, 2008ರಲ್ಲಿ ಚಂದ್ರೇಗೌಡರು ಬರ್ತಾರೆ, 2014ರಲ್ಲಿ ಸದಾನಂದ ಗೌಡರು ಬರ್ತಾರೆ. ಸದಾನಂದ ಗೌಡರು ಮರು ಆಯ್ಕೆ ಆಗ್ತಾರೆ 2019ರಲ್ಲಿ. ಯಾಕೆ ಅಂದ್ರೆ ಅವರು ರೈಲ್ವೆ ಮಂತ್ರಿ ಆಗಿರ್ತಾರೆ, ಮೋದಿ ಸರ್ಕಾರದಲ್ಲಿ ಒಂದು ದೊಡ್ಡ ಕ್ಯಾಬಿನೆಟ್ ಹುದ್ದೆ ಇರುತ್ತೆ, ಆ ಕಾರಣಕ್ಕೆ ಮೋದಿ ಅಲೆಯಲ್ಲಿ ಮರು ಆಯ್ಕೆ ಆಗ್ತಾರೆ. ಹಾಗಾಗಿ ಇಲ್ಲಿ ಎರಡೆರಡು ಬಾರಿ ಆಯ್ಕೆಯಾಗಿದ್ದು CK Jafar Sharif ಮಾತ್ರ. ಹಾಗಾಗಿ ಈ ಕ್ಷೇತ್ರ ಕೂಡ ಈ ಬಾರಿ ಮತ್ತೊಮ್ಮೆ ಶೋಭಾ ಕರಂದ್ಲಾಜೆ ಕೈ ತಪ್ಪಿ ಕಾಂಗ್ರೆಸ್ಗೆ ಹೋಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಮತ್ತೊಂದು ಅಂದ್ರೆ ಇಲ್ಲಿ ಬ್ಯಾಟರಾಯನಪುರ ಇದೆ, ಹಾಗೆ ಯಶವಂತಪುರ ಕೆಂಗೇರಿ ಇದೆ. ಬ್ಯಾಟರಾಯನಪುರದಲ್ಲಿ ಪ್ರಭಾವಿ ಸಚಿವ ಕೃಷ್ಣ ಬೈರೇಗೌಡ, ಇನ್ನೊಂದು ಕಡೆ ST Somashekar ನೇರವಾಗಿ ಕಾಂಗ್ರೆಸ್ ಪರ ನಿಂತಿರುವಂತದ್ದು, ಇದು ಕಾಂಗ್ರೆಸ್ ಪರ ವಾಲುವಂತ ಸಾಧ್ಯತೆಗಳಿದೆ. ಇದರ ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಈ ಭಾಗದಲ್ಲಿರುವಂತಹ ಇನ್ನೊಂದು ಕ್ಷೇತ್ರ ಅಂತ ಹೇಳಿದ್ರೆ ಕಲಬುರ್ಗಿಯನ್ನ ಎಲ್ಲೋ ಒಂದು ಕಡೆ ಕನ್ಸಿಡರ್ ಮಾಡಬಹುದು, ಕಾಂಗ್ರೆಸ್ ಪರವಾಗಿದೆ. ಯಾಕೆಂದ್ರೆ ಉಮೇಶ್ ಜಾಧವ್ ಈ ಬಾರಿ ಅಷ್ಟು ಪ್ರಭಾವಿ ಅಂತ ಅನ್ನಿಸ್ತಾ ಇಲ್ಲ. ಕಳೆದ ಬಾರಿ mallikarjun kharge ಅವ್ರನ್ನ ಸೋಲಿಸಲೇಬೇಕು ಅಂತ ಹೇಳಿ ಈ ಕ್ಷೇತ್ರವನ್ನ ಬಿಜೆಪಿ ಗೆದ್ಕೊಂಡಿದ್ದು, ಹಾಗೆ ನರೇಂದ್ರ ಮೋದಿ ಇಡೀ ಬಿಜೆಪಿನ ದೊಡ್ಡ ಎಫರ್ಟ್ ಹಾಕಿತ್ತು ಈ ಕಲಬುರ್ಗಿಯನ್ನ ಗೆಲ್ಲೋದಿಕ್ಕೆ. ಹಾಗಾಗಿ ಬಹುಶಃ ಉಮೇಶ್ ಜಾಧವ್ ಈ ಬಾರಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ಹಿನ್ನಡೆ ಅನುಭವಿಸಬಹುದು. ರಾಧಾಕೃಷ್ಣ ದೊಡ್ಡಮನಿ ಮಾತಾಡುವಂತ ಅಭ್ಯರ್ಥಿ ಅಲ್ದಿದ್ರು ಕೂಡ ಖರ್ಗೆ ಅವರು AICC ಅಧ್ಯಕ್ಷರು, ಇಲ್ಲಿ ಖರ್ಗೆ ಅಳಿಯ ಗೆಲ್ಲಬೇಕು ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆ ಕಡೆ ಒಲವಿರೋದ್ರಿಂದ ಬಹುಶಃ ಕಾಂಗ್ರೆಸ್ ಪರವಾಗಿ ವಾಲ್ತಾ ಇರುವಂತ ಕ್ಷೇತ್ರದಲ್ಲಿ ಇದು ಕೂಡ ಒಂದು. ಇನ್ನು koppalaವನ್ನು ನೋಡಿದಾಗ ಇಲ್ಲಿ ಕುರುಬ ಮತಗಳು ಹೆಚ್ಚಾಗಿರುವಂಥದ್ದು, ಸಿದ್ದರಾಮಯ್ಯನವರ ಅಭಿಮಾನಿಗಳು ಬಹಳ ಇದ್ದಾರೆ ಇಲ್ಲಿ. ಇಲ್ಲಿ ರಾಜಶೇಖರ್ ಹಿಟ್ನಾಳ್ ಪ್ರಭಾವಿಯಾದಂಥ ಒಬ್ಬ ಕ್ಯಾಂಡಿಡೇಟ್, ಕಳೆದ ಬಾರಿ ಸೋತಿದ್ರು, 2 ಬಾರಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರುವಂಥವ್ರು. ಹಾಗಾಗಿ ಹಿಟ್ನಾಳ್ ಇಲ್ಲಿ ಗೆಲ್ಲುವಂತ ಸಾಧ್ಯತೆ ಇದೆ. ಹಾಗೆ ಬಸವರಾಜ್ ಕೇವಟೂರು ಯಾಕೋ ಒಂಥರ ಸ್ವಲ್ಪ ಸೈಲೆಂಟು ಬಿಜೆಪಿಯ ಅಭ್ಯರ್ಥಿ, ಅದು ಕೂಡ ಕಾರಣ ಅನ್ಸುತ್ತೆ. ತುಂಬಾ ಮಾತುಗಾರರಾಗಿರ್ಬೇಕು ಇವತ್ತು, ಯಾರೇ ಒಬ್ಬ ರಾಜಕೀಯ ವ್ಯಕ್ತಿ ಅಂದ್ರೆ ಮಾತುಗಾರರಾಗಿದ್ರೆ ಗೆಲ್ತಾರೆ. ಹಾಗಾಗಿ koppala ಎಲ್ಲೋ ಒಂದು ಕಡೆ ಬಿಜೆಪಿಗೆ ಲೈಟ್ ಆಗಿ ಮೈನಸ್ ಆಗುವ ಲಕ್ಷಣ ಕಾಣಿಸ್ತಾ ಇದೆ. ಗೊತ್ತಿಲ್ಲ ಮೋದಿ ಅಲೆಯಲ್ಲಿ ಮತ್ತೊಮ್ಮೆ ಏನಾಗುತ್ತೆ ಅಂತ. ಇನ್ನು ದಾವಣಗೆರೆ ಬಹಳಷ್ಟು ಚರ್ಚೆ ಆದಂತ ಕ್ಷೇತ್ರ. ಇಲ್ಲಿ ಟಿಕೆಟ್ ಯಾರಿಗೆ ಕೊಡಬೇಕು ಅಂತ ಗಾಯತ್ರಿ ಸಿದ್ದೇಶ್ವರ್ ಅವ್ರಿಗೆ ಟಿಕೆಟ್ ಕೊಟ್ಟಾಗ ರೇಣುಕಾಚಾರ್ಯ ಅಂಡ್ ಟೀಮ್ ಬಹಳಷ್ಟು ಸ್ಥಳೀಯ ದಾವಣಗೆರೆಯ ಬಿಜೆಪಿ ನಾಯಕರ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಇದರಿಂದಾಗಿ ಎಲ್ಲೋ ಒಂದ್ ಕಡೆ ಅವ್ರಿಗೆ ಮೈನಸ್ ಆಯ್ತಾ ಗೊತ್ತಿಲ್ಲ. ಆದ್ರೆ ಈ ಕಡೆ ಪ್ರಭಾ ಮಲ್ಲಿಕಾರ್ಜುನ್ ಬಹಳ ಪ್ರಭಾವಿ, ಶಾಮನೂರ್ ಫ್ಯಾಮಿಲಿಯವರು. ಆ ಕಾರಣದಿಂದ ಅವ್ರಿಗೊಂದ್ ಕಡೆ ವಿನಯ್ ಕುಮಾರ್ ವಿರೋಧ ಇದೆ, ಅವರು ಕಾಂಗ್ರೆಸ್ನಿಂದ ಟಿಕೆಟ್ ಬಯಸಿದ್ರು, ಅವರು ಎಲ್ಲೋ ಒಂದ್ ಕಡೆ ಬಂಡಾಯ ನಿಂತಿದ್ರು ಕೂಡ ಇಲ್ಲಿ ಶಾಮನೂರ್ ಶಿವಶಂಕರಪ್ಪ ಫ್ಯಾಮಿಲಿ ಆ ಕಾರಣದಿಂದಾಗಿ ದಾವಣಗೆರೆಯನ್ನ ಈ ಬಾರಿ ಕಾಂಗ್ರೆಸ್ ಕಬ್ಜಾ ಮಾಡ್ಕೊಳ್ಳುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಇಷ್ಟು ಕ್ಷೇತ್ರಗಳನ್ನ ಬಿಟ್ರೆ ಇನ್ನೊಂದೆರಡು ಕ್ಷೇತ್ರಗಳಲ್ಲಿ, ಈ ರಾಯಚೂರಲ್ಲಿ ಕೂಡ ಎಲ್ಲೋ ಒಂದು ಕಡೆ ನಿಧಾನಕ್ಕೆ ರಾಜಾ ಅಮರೇಶ್ವರ್ ನಾಯಕ್ ಕಳೆದ ಬಾರಿ ಆಕ್ಟಿವ್ ಆಗಿ ಸಂಸದರಾಗಿ ಆಕ್ಟಿವ್ ಆಗಿದ್ರು ಕೂಡ ಕ್ಷೇತ್ರದಲ್ಲಿ ಅವ್ರ ಬಗ್ಗೆ ಅಷ್ಟೊಂದು ಒಲವಿಲ್ಲ. ಇಲ್ಲಿ ಜಿ ಕುಮಾರ್ ನಾಯಕ್ ಹಿಂದೆ IAS ಅಧಿಕಾರಿಯಾಗಿದ್ದವರು, ಇವ್ರ ಪರವಾಗಿ ಜನ ಒಂದಷ್ಟು ಒಲವು ತೋರಿಸ್ತಾ ಇದ್ದಾರೆ. ಹೊಸಬರಿಗೆ ಈ ಬಾರಿ ಅವಕಾಶ ಕೊಟ್ರೆ ರಾಯಚೂರಲ್ಲಿ ಕೂಡ ಕಾಂಗ್ರೆಸ್ ಒಂದು ಗೆಲುವಿನ ರುಚಿ ಕಾಣೋದ್ರಲ್ಲಿ ಅನುಮಾನ ಇಲ್ಲ. ಈ ರೀತಿಯ 8 ಕ್ಷೇತ್ರಗಳು ಕಾಂಗ್ರೆಸ್ ಪರವಾಗಿದ್ದಾವೆ. ಇದೇನಾದ್ರೂ ಕಾಂಗ್ರೆಸ್ ಪರವಾಗಿ ನಿಂತ್ಕೊಳ್ಳೋ ಸಾಧ್ಯತೆಗಳಿದೆ. ಇನ್ನು 2 ಕ್ಷೇತ್ರಗಳಿದೆ, ಆ 2 ಕ್ಷೇತ್ರಗಳು ಕೂಡ ಸ್ವಲ್ಪ ಎಡ್ಜಲ್ಲಿದೆ. ಒಂದು 50,000, ಒಂದು 25,000 ಮತಗಳ ಆಚೆ ಈಚೆ ಆಗಬಹುದು. ಆ ಕ್ಷೇತ್ರ ಅಂತ ಹೇಳಿದ್ರೆ ತುಮಕೂರು. ತುಮಕೂರಲ್ಲಿ ಮುದ್ದಹನುಮೇಗೌಡ ತುಂಬಾ ಮಾತುಗಾರರಲ್ಲ, ಮತ್ತೊಂದ್ಸಾರಿ ಬರುವಂಥದ್ದು, ತುಂಬಾ ಏನು ಜೋರಾಗಿ ಪ್ರಭಾವಿಯಾಗಿ ಓಡಾಡ್ಕೊಂಡು ಜನರನ್ನ ಏನು ಅಟ್ರಾಕ್ಟ್ ಮಾಡುವಂತ ಒಬ್ಬ ಕ್ಯಾಂಡಿಡೇಟ್ ಅಲ್ಲ. ಆದ್ರೆ ಅವರೊಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಅನ್ನೋ ಕಾರಣಕ್ಕೆ ಅವ್ರ ಪರವಾದಂತ ಒಲವಿದೆ. ಇನ್ನು ತುಮಕೂರಲ್ಲಿ ಪ್ರಭಾವಿಯಾಗಿರುವಂತ ಸಚಿವರಿದ್ದಾರೆ, ಪರಮೇಶ್ವರ್ ಇದ್ದಾರೆ, KN Rajanna ಇದ್ದಾರೆ. ಇವರೆಲ್ಲರೂ ಇರೋದ್ರಿಂದ ತುಮಕೂರಲ್ಲಿ ಕಾಂಗ್ರೆಸ್ ಪರವಾದಂತ ಲೈಟ್ ಆಗಿ ಗೆಲ್ಲುವಂತ ಸಾಧ್ಯತೆಗಳು ಒಂದು 50-50 ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನೊಂದು chikkaballapur, ಇಲ್ಲಿ ಬಹಳ ಪ್ರಮುಖವಾಗಿ ರಕ್ಷಾರಾಮಯ್ಯ, ಡಾಕ್ಟರ್ ಕೆ ಸುಧಾಕರ್ ಭಾರಿ ಪೈಪೋಟಿ. ಇವರಿಬ್ಬರಲ್ಲಿ ಕೂಡ ಯಾರು ಬೇಕಾದ್ರೂ ಗೆಲ್ಬೋದು ಅನ್ನುವಂಥ ಪರಿಸ್ಥಿತಿ ಇದೆ. ಇಲ್ಲಿ ಸುಧಾಕರ್ ಪರವಾಗಿ ಒಂಚೂರು ಜಾಸ್ತಿ ಒಲವಿದ್ರು ಕೂಡ ರಕ್ಷಾರಾಮಯ್ಯ ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ಜೊತೆಗೆ ಇಲ್ಲಿ ಕಾಂಗ್ರೆಸ್ ಶಕ್ತಿ ಕೂಡ ದೊಡ್ಡದಾಗಿನೇ ಇದೆ ಈ ಭಾಗದಲ್ಲಿ. ಇನ್ನು ಪ್ರದೀಪ್ ಈಶ್ವರ್ ಇದ್ದಾರೆ, ಭಾಷಣದ ಮೂಲಕ ಭರ್ಜರಿಯಾಗಿ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಹಾಗಾಗಿ ಗೊತ್ತಿಲ್ಲ, ಈ 8 ಕ್ಷೇತ್ರಗಳ ಜೊತೆಗೆ ತುಮಕೂರು, chikkaballapur ಕೂಡ ಎಡ್ಜ್ ಇರುವಂತ ಕ್ಷೇತ್ರಗಳು. ಹಾಗಾಗಿ ಕಾಂಗ್ರೆಸ್ ಒಂದು 8 ಕ್ಷೇತ್ರಗಳನ್ನ ಗೆದ್ಕೊಳ್ಳಬಹುದು. ಅಂದ್ರೆ ಈ ಬಾರಿ 1ರಿಂದ 8ಕ್ಕೆ ಹೋಗುವಂತ ಸಾಧ್ಯತೆ ಕೂಡ ಇದೆ. ಅದರ ಜೊತೆಗೆ ಇನ್ನೊಂದೆರಡು ಬೋನಸ್ ಆಗಿ ಬಂದರೂ ಬರ್ಬೋದು, ಆದ್ರೆ ಅದಷ್ಟು ಸುಲಭ ಇಲ್ಲ. ಇದು ಅಂದ್ರೆ ಇದು ಎಕ್ಸೆಪ್ಷನ್ ಸಾಧ್ಯತೆ ಇದೆ ಅನ್ನುವಂಥದ್ದು. ಗೆದ್ದೇ ಬಿಡ್ತಾರೆ ಇಷ್ಟನ್ನ ಅಂತ ಹೇಳ್ತಾ ಇಲ್ಲ, ಬಟ್ ನಾವು ಓಡಾಡಿದಂಥ ಮತದಾರನ ಮನದಾಳವನ್ನು ತಿಳ್ಕೊಂಡಾಗ ಅನಿಸ್ತಾ ಇರುವಂಥದ್ದು ಈ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಅಂತ. ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ನಾವು ಇದನ್ನು 100ಕ್ಕೆ 100 ಗೆದ್ದೇ ಬಿಡ್ತಾರೆ ಅಂತ ಯಾವುದನ್ನು ಹೇಳ್ತಾ ಇಲ್ಲ. ಯಾರು ಯಾವಾಗ ಏನು ಬೇಕಾದರೂ ಆಗಬಹುದು. ಹಾಗಾಗಿ ಇದು ನಮಗನ್ಸಿದ್ದು, ನಿಮ್ಗನ್ಸಿದ್ದನ್ನ ಕಮೆಂಟ್ ಮಾಡಿ. ಮತ್ತಷ್ಟು ಲೋಕಸಭಾ ಚುನಾವಣೆಯ ರಿಸಲ್ಟ್ವರೆಗೂ ಕೂಡ ನಾವು ಕ್ಷೇತ್ರಗಳ ಲೆಕ್ಕಾಚಾರದಲ್ಲಿ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.